ದುರ್ಗಸಿಂಹನ ಕರ್ನಾಟಕ ಪಂಚತಂತ್ರದಲ್ಲಿ ಬರುವ ಕೀಲನುಚ್ಚಿದ ಕೊಡಗ ಕೋತಿ ಕಥೆಯು ಅತ್ಯಂತ ಪ್ರಸಿದ್ಧವಾದುದು. ಇಲ್ಲಿ ಕೊಡಗ ಎಂದರೆ ಕೊಡಗು ಜಿಲ್ಲೆಯ ವ್ಯಕ್ತಿಯಲ್ಲ, ಹಳೆಯ ಕನ್ನಡದಲ್ಲಿ ಕೋತಿ ಅಥವಾ ಮಂಗ ಎಂದರ್ಥ. ಈ ಕಥೆಯು ಪಂಚತಂತ್ರದ ಮೊದಲ ತಂತ್ರವಾದ ಮಿತ್ರಭೇದದಲ್ಲಿ ಬರುತ್ತದೆ. ಅನವಶ್ಯಕವಾದ ಅಥವಾ ತನಗೆ ಸಂಬಂಧವಿಲ್ಲದ ಕೆಲಸದಲ್ಲಿ ತಲೆ ಹಾಕಬಾರದು ಎಂಬ ನೀತಿಯನ್ನು ಇದು ಕಲಿಸುತ್ತದೆ. ಕಥಾ ಸಾರಾಂಶ. ಒಂದು ಕಾಲದಲ್ಲಿ ಒಬ್ಬ ರಾಜನು ದೊಡ್ಡದೊಂದು ದೇವಸ್ಥಾನವನ್ನು ಕಟ್ಟಿಸಲು ನಿರ್ಧರಿಸುತ್ತಾನೆ. ಆ ಕೆಲಸಕ್ಕಾಗಿ ಕಾಡಿನ ಸಮೀಪದಲ್ಲಿ ಮರಗಳನ್ನು ಕತ್ತರಿಸಿ ಸೀಳುವ ಕೆಲಸ ನಡೆಯುತ್ತಿರುತ್ತದೆ. ಮರ ಸೀಳುವ ಕೆಲಸ. ಬಡಗಿಗಳು ದೊಡ್ಡ ಮರದ ದಿಮ್ಮಿಯೊಂದನ್ನು ಅರ್ಧದಷ್ಟು ಸೀಳಿರುತ್ತಾರೆ. ಮರದ ಎರಡೂ ಸೀಳುಗಳ ಮಧ್ಯೆ ಒಂದು ಕೀಲನ್ನು, ಮರದ ತುಂಡು, ಬಿಗಿಯಾಗಿ ಹೊಡೆದಿರುತ್ತಾರೆ. ಹಾಗೆ ಮಾಡಿದರೆ ಮಾತ್ರ ಸೀಳು ಮುಚ್ಚಿಕೊಳ್ಳದೆ ಮುಂದಕ್ಕೆ ಗರಗಸದಿಂದ ಸೀಳಲು ಸುಲಭವಾಗುತ್ತದೆ. ಊಟದ ಬಿಡುವು. ಮಧ್ಯಾಹ್ನ ಬಡಗಿಗಳು ಊಟಕ್ಕಾಗಿ ಆ ಮರದ ದಿಮ್ಮಿಯನ್ನು ಹಾಗೆಯೇ ಬಿಟ್ಟು ಹೋಗುತ್ತಾರೆ. ಕೊಡಗನ ಅಥವಾ ಕೋತಿಯ ಆಗಮನ. ಆಗ ಅಲ್ಲಿಗೆ ಮಂಗಗಳ ಹಿಂಡೊಂದು ಬರುತ್ತದೆ. ಅವುಗಳಲ್ಲಿ ಒಂದು ಚೇಷ್ಟೆಯ ಕೋತಿ, ಕೊಡಗ, ಆ ಅರ್ಧ ಸೀಳಿದ ಮರದ ಮೇಲೆ ಕುಳಿತುಕೊಳ್ಳುತ್ತದೆ. ಅನವಶ್ಯಕ ಕುತೂಹಲ. ಆ ಕೋತಿಗೆ ಮರದ ಮಧ್ಯೆ ಇರುವ ಆ ಕೀಲು ಯಾಕೆ ಇದೆ ಎಂಬ ಕುತೂಹಲ ಉಂಟಾಗುತ್ತದೆ. ಅದು ಆ ಕೀಲನ್ನು ತನ್ನ ಕೈಗಳಿಂದ ಜೋರಾಗಿ ಎಳೆಯಲು ಪ್ರಾರಂಭಿಸುತ್ತದೆ. ದುರಂತ ಅಂತ್ಯ. ಕೋತಿಯ ಕೆಳಭಾಗವು ವೃಷಣ ಅಥವಾ ಬಾಲ ಆ ಮರದ ಸೀಲಿನ ಮಧ್ಯೆ ಇರುತ್ತದೆ. ಕೋತಿ ಶಕ್ತಿ ಹಾಕಿ ಕೀಲನ್ನು ಕಿತ್ತ ತಕ್ಷಣ ಮರದ ಎರಡು ಸೀಳುಗಳು ಭೋರ್ಗರೆದು ಒಂದಕ್ಕೊಂದು ಅಪ್ಪಳಿಸುತ್ತವೆ. ಆ ಸೀಳಿನ ಮಧ್ಯೆ ಸಿಕ್ಕಿಹಾಕಿಕೊಂಡ ಕೊಡಗನು ತೀವ್ರವಾದ ನೋವಿನಿಂದ ಪ್ರಾಣ ಬಿಡುತ್ತಾನೆ. ನೀತಿ: ಯಾರು ತಮಗೆ ಸಂಬಂಧವಿಲ್ಲದ ವಿಷಯಗಳಲ್ಲಿ ಅಥವಾ ಅರಿವಿಲ್ಲದ ಕೆಲಸಗಳಲ್ಲಿ ಕೈ ಹಾಕುತ್ತಾರೋ ಅವರು ಆ ಕೀಲನುಚ್ಚಿದ ಕೊಡಗನಂತೆ ನಾಶವಾಗುತ್ತಾರೆ.